ತುಳಸಿ ಹಬ್ಬದ ಆಚರಣೆಯ ಹಿಂದಿನ ಪೌರಾಣಿಕ ಕಥೆಯನ್ನು ನೋಡೋದಾದರೆ, ಬ್ರಹ್ಮವೈವರ್ತ ಪುರಾಣ ಮತ್ತು ಶಿವಪುರಾಣಗಳಲ್ಲಿ ತಿಳಿಸಿರುವ ಪ್ರಕಾರ ಹಿಂದೆ ಸತ್ಯಯುಗದಲ್ಲಿ ಜಲಂಧರನೆಂಬ ಶಿವನ ಅಂಶದಿಂದ ಜನಿಸಿದ ರಾಕ್ಷಸನಿರುತ್ತಾನೆ. ಅವನಿಗೆ ವೃಂದ ಎಂಬ ಪತ್ನಿ ಇರುತ್ತಾಳೆ. ಇವಳು ನಿಷ್ಠಾವಂತ ಪತಿವ್ರತೆಯಾಗಿರುತ್ತಾಳೆ. ಯಾವಾಗಲೂ ತನ್ನ ಪತಿಯ ಶ್ರೇಯಸ್ಸಿಗಾಗಿ ವ್ರತ ಮತ್ತು ಪೂಜೆಯನ್ನು ಮಾಡುತ್ತಿರುತ್ತಾಳೆ. ಇದರಿಂದ ಜಲಂಧರನಿಗೆ ಹೆಚ್ಚು ಶಕ್ತಿಯು ವೃದ್ಧಿಯಾಗುತ್ತಿರುತ್ತದೆ. ಆದರೆ ಜಲಂಧರನು ದೇವತೆಗಳ ವಿರೋಧಿಯಾಗಿರುತ್ತಾನೆ. ಹೀಗೆ ಒಂದು ದಿನ ಜಲಂಧರನು ದೇವತೆಗಳ ಮೇಲೆ ಯುದ್ಧಕ್ಕೆ ಹೋದಾಗ ದೇವತೆಗಳಿಗೆ ಇವನನ್ನು ಸೋಲಿಸುವುದು ತುಂಬಾ ಕಷ್ಟವಾಗುತ್ತದೆ. ಕಾರಣ, ಜಲಂಧರನ ಹೆಂಡತಿ ವೃಂದಾಳು ಮಾಡುತ್ತಿದ್ದ ಪೂಜೆ ಮತ್ತು ವ್ರತಗಳಿಂದ ಜಲಂಧರನ ಶಕ್ತಿ ಹೆಚ್ಚಾಗುತ್ತಿರುತ್ತದೆ. ದೇವತೆಗಳಿಗೆಲ್ಲ ಇವನನ್ನು ಸೋಲಿಸುವುದು ಕಷ್ಟವಾದಾಗ ಮಹಾವಿಷ್ಣುವನನ್ನು ಬೇಡುತ್ತಾರೆ. ಮಹಾವಿಷ್ಣುವು ಜಲಂಧರನಂತೆ ತನ್ನ ರೂಪವನ್ನು ಬದಲಿಸಿಕೊಂಡು ವೃಂದಾಳು ಮಾಡುತ್ತಿದ್ದ ಪೂಜೆ ಮತ್ತು ವ್ರತಗಳಲ್ಲಿ ಅವಳ ಪತಿಯಾಗಿ ಪಾಲ್ಗೊಳ್ಳುತ್ತಾನೆ. ಇದರಿಂದ ವೃಂದಾಳ ಪತಿವ್ರತೆ ಮತ್ತು ಅವಳ ಪೂಜೆ ವ್ರತಗಳು ಭಂಗವಾಗುತ್ತವೆ. ಇದರಿಂದ ಜಲಂಧರನ ಶಕ್ತಿ ಕ್ಷೀಣಿಸಿದಂತಾಗಿ ದೇವತೆಗಳು ಜಲಂಧರನನ್ನು ಸಂಹರಿಸುತ್ತಾರೆ. ವೃಂದಾಳಿಗೆ ಮಹಾವಿಷ್ಣುವಿನ ಈ ಮೋಸವೂ ತಿಳಿದು ಅವಳು ಮಹಾವಿಷ್ಣುವಿಗೆ, ನೀನು ನನ್ನ ಪತಿಯಾಗಿ ರೂಪ ತಾಳಿ ನನ್ನ ಪಾತಿವ್ರತೆಯನ್ನು ಹಾಳು ಮಾಡಿರುವೆ. ಈ ಮೋಸದ ಫಲವಾಗಿ ನೀನು ಶಿಲಾರೂಪಿಯಾಗಿ, ಅಂದರೆ ಕಲ್ಲಿನ ರೂಪದಲ್ಲಿ ಜನರ ಪೂಜೆಗೆ ಒಳಗಾಗುವೆ ಎಂದು ಶಾಪ ನೀಡಿದಳು. ಮಹಾವಿಷ್ಣುವು ತಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತವಾಗಿ ಈ ಶಾಪವನ್ನು ಸ್ವೀಕರಿಸಿ ತಾವು ವಿಷ್ಣು ಶಾಲಿಗ್ರಾಮ ಶಿಲೆಯಾಗಿ ಬದಲಾದರು. ಮತ್ತು ಮಹಾವಿಷ್ಣುವು ವೃಂದಾಳಿಗೆ, ನೀನು ತುಳಸಿ ರೂಪದಲ್ಲಿ ಜನ್ಮ ತಾಳು, ನಿನ್ನನ್ನು ಎಲ್ಲರೂ ಪೂಜಿಸಲಿ, ನನ್ನ ಪೂಜೆ ಯಜ್ಞ ಹವನ ನೀನಿಲ್ಲದೆ ಪೂರ್ಣವಾಗದು. ಮುಂದಿನ ಕಾಲಗಳಲ್ಲಿ ನಿನ್ನ ತುಳಸಿಯ ಅವತಾರವನ್ನು ಮಹಾಲಕ್ಷ್ಮಿಯ ಪ್ರತೀಕವೆಂದು ಭಾವಿಸಿ ನನ್ನ ಸಾಲಿಗ್ರಾಮದೊಂದಿಗೆ ವಿವಾಹವನ್ನು ಸಹ ಮಾಡಲಾಗುತ್ತದೆ ಎಂದು ಆಶೀರ್ವದಿಸಿದರು. ಇದು ನಾವು ಪ್ರತಿ ವರ್ಷ ಕಾರ್ತಿಕ ಮಾಸದ ಶುದ್ಧ ದ್ವಾದಶಿಯಂದು ಆಚರಿಸುವ ತುಳಸಿ ವಿವಾಹ ಅಥವಾ ತುಳಸಿ ಪೂಜೆಯ ಹಿಂದಿನ ಪೌರಾಣಿಕ ಕಥೆ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತ ಸ್ನೇಹಿತೆಯರಿಗೂ ಶೇರ್ ಮಾಡಿ, ಅವರು ಸಹ ಈ ಹಬ್ಬದ ಬಗ್ಗೆ ತಿಳಿದುಕೊಳ್ಳಲಿ. ಇಂತಹ ಮತ್ತಷ್ಟು ಕುತೂಹಲಕಾರಿ ಸಾಂಪ್ರದಾಯಿಕ ವಿಡಿಯೋಗಳಿಗಾಗಿ ನಮ್ಮ KATHA MANTHANA channel ಅನ್ನು ಸಬ್ಸ್ಕ್ರೈಬ್ ಮಾಡಿ.